ಯವ್ವ, ನಮ್ಮ ಅಣ್ಣನ ಮರ್ಗ ನನಗ್ ನೋಡಾನ ಆಗವಲ್ದ್ರಿ ಯವ್ವ. ಆ ರೊಕ್ಕ ಕೊಡದತ್ತೆ ಹೇಳಿ ಎತ್ತ ಹೂಡಿದ, ಅದು ಅಲ್ದ ಗಿಡಕ್ಕೆ ಕಟ್ಟಿ ಬಡದ ಊರ್ ಬಾವ. ಆ ಈ ನಮ್ಮ ಅಣ್ಣ ಒಟ್ಟು ಒಂದು ಸವಣಿ ನೆಳ್ಳಾಕತ್ಯಾನ. ಹುಲಿ ಅಂತ ನಮ್ಮ ಅಣ್ಣ ಬಡ್ಸ್ಕೊಂಡ ಇಲಿ ಬಿದ್ದಂಗ ಬಿದ್ದಾನ. ಆ ಅವ್ನ ಹೆಣಕೇನ ಅಳುದಾನ. ಏನ್ ಮಾಡುದು? ಈ ನಮ್ಮ ಮೊಯ್ನಿಗ್ ಒಂದ್ ಈಟರ ಬುದ್ಧಿ ಐತೆ? ಒಂದ್ ಈಟು ವಿಚಾರ ಇಲ್ಲ. ಶಿಸ್ತ ತಿತ್ತಾಳ, ಮೂರ್ ಹೊತ್ತ ಡುಸ್ ಸತ್ ಬೀಳ್ತಾಳ. ಆ ವೈನಿ, ವೈನಿ ರೀ.
ಯಾಕೆ ಒದರಾಕತ್ತಾಳ ಯಾಂಬಲ್ ಇಕ್ಯಾಬ? ಯಾಕವ, ಎದಕ್ ಒದರಾತಿ?
ಅಲ್ರಿ ವೈನಿ, ಯಾಕೆ ಒದ್ರಾಕತ್ತಿ ಅಂದ್ರ ಏನ್ ಹೇಳ್ಬೇಕ್ರ ನಾ? ನಮ್ಮ ಅಣ್ಣ ಹೆಣ ಬಿದ್ದಂಗ ಬಿದ್ದೈತಿ ಬಡ್ಸ್ಕೊಂಡ. ಆ ಒಂದ್ ಈಟರ ವಿಚಾರ ಮಾಡ್ತೀರನ? ಒಂದ್ ಸವನಿ ನೆಳ್ಳಾಕತ್ಯಾನ, ಏನಾಗೈತೆ ಅಂತ ಬಾಯಿ ಬಿಟ್ಟು ಕೇಳುವ ಅಲ್ಲಿ.
ಅವನ್ ಹೇಳ್ರ ನಾ ಏನ್ ಮಾಡ್ಬೇಕೀಗ?
ಆ ನೆಳ್ಯಾಡ್ರ ನಾ ಏನ್ ಮಾಡ್ಲಿ ಅಂತ ಕೇಳಾಕತ್ತೇರಿ. ಆ ಒಂದ್ ಈಟ ನಮ್ಮ ಅಣ್ಣನ ಮೇಲೆ ಕಾಳಜಿನ ಇಲ್ಲ ನೀವು. ಆ ಹೇತ್ ಅದಕ್ಕಿ ಒಟ್ಟ ಕಾಲ್ ಒತ್ತಬೇಕು, ಎಣ್ಣೆ ಹಚ್ಬೇಕು, ಏನಾಗೈತಿ ಏನಿಲ್ಲ ವಿಚಾರ ಮಾಡ್ತೀರನ? ಮೂರ್ ಹೊತ್ತು ಕಮ್ಮಗ ತಿತ್ತೀರಿ ಆತ.
ಬೇಕಾಗಿ ಮಾಡ್ಕೊಂಡ ಬೆಳ್ತನಕ ನೇಳ್ರತ್ತ ಅಂತದ್ ನಿಮ್ಮ ಅಣ್ಣನ್ ದಗದ.
ವೈನಿ, ಕೊಡ ತಗೋರಿ ಅಲ್ಲಿ ಒಂದ್ ನಾಲ್ಕು ಕೊಡ ನೀರ್ ತಗೊಂಬರ್ರಿ. ಒಂದ್ ದೊಡ್ಡ ಹಂಡೆ ನೀರ್ ಕಾಸುನು, ನೀರ್ ಕಾಸಿ ಮೈ ತುಂಬ ಎಣ್ಣೆ ಹಚ್ಚಿ ನೇತಿಗೆ ಎಣ್ಣೆ ಹಾಕಿ ಸುಡು ಸುಡು ನೀರ್ ಹಾಕೋನು, ಮೈ ಹಾರಕತಿ. ಹೋಗ್ರಿ ನೀರ್ಗೆ.
ನಾ ಹೋಗಂಗಿಲ್ಲ ನೀರ್. ನಿಮ್ಮ ಅಣ್ಣ ಬೇಕಾದ್ರ ತಂದ್ ಹಾಕ. ಸಣ್ಣ ಕೂಸ ನೆಟ್ ತುಂಬ ಎಣ್ಣೆ ಹಾಕಿ ನೀರ್ ಹನ್ಸೈತತ್ತ ನೀರ್.
ನಿನ್ನಂತ ಹೆಣ್ಮಗಳ ಎಲ್ಲಿ ಜಗತ್ನ್ಯಾಗ ಹುಡುಕ್ಯಾಡ್ರಿ ಸಿಗಂಗಿಲ್ಲ ನೋಡ. ಏನ ಜಗತ್ ಮೀರಿ ಹೇಂತ್ಯಾಗಿ ಬಂದದ ನಮ್ಮ ಅಣ್ಣಗ. ನಮ್ಮ ಅಣ್ಣ ಅದಕ್ಕ ಹಂಗ ತಲಿ ಕೆಟ್ಟ ದೇನಿ ಮಾಡ್ಕೋತ ಕುಡ್ಕೋತ ಅಡ್ಡಾಡಕತೈತಿ ಅದ. ಆ ಎಟ್ಟ ಮನ್ಯಾರ ಹೇಳೇನಿ ನಿನ್ನೆ, ಏನ್ ಹೇಳಿನಿ? ಮನ್ಯಾಗ ಹೆಂಗಸರಂದ್ರ ಹೋಗಿತು ಒಡಿತು ಪರ್ಪಂಚ ಬಾಳೆ ಎಲ್ಲಾ ವಿಚಾರ ಮಾಡ್ಕೊಂಡ್ ಇರ್ಬೇಕತ್ತ.
ಅವ್ ಮಾಡಿದ ಅವ ಉಣ್ಣಾಕತ್ಯಾನ, ನನಗೇನ್ ಮಾಡತ್ತಿ ಈಗ? ಆ ಒಳ್ಳೆ ಬಾಯಿ ಉದ್ದ ಬಿಡಾಕತ್ತಿಲ್ಲ ಅಣ್ಣನ ಮೇಲ್ ಕಟ್ಕೊಂಡ. ಅಣ್ಣ ಇಟ್ಟು ಮಾಡಿ ತಲಿ ಮೇಲೆ ಇಟ್ಟಾನು, ನಿನಗ್ ಬುದ್ಧಿ ಬರವತ್ತಿನ? ಮತ್ತ ಸುಡು ಸುಡು ನೀರ್ ಹಾಕಕತ್ತ ಅವ್. ಹಾಕ್, ವ್ಯವಸ್ಥೆ ಮಾಡ, ನಾ ಹೋಗಂಗಿಲ್ಲ ನೀರಿಗೆ.
ನೀರಿ ಮಾತಾಡ್ಕೋತ ಬಾಯ್ ಮಾಡ್ಕೋತ ನಿಂದ್ರಬೇಡ್ರಿ, ಸುಮ್ಮ ಸರಳ ಕೊಡ ತಗೊಂಡ್ ನೀರ್ ಹೋಗ್ರಿ. ಇಲ್ಲಕರ ಅಣ್ಣನ ಒದ್ರನಿ ಅಂದ್ರ ಒಂದೆರಡ್ ಕಡ್ತನ ಹಾಕ್ತಾನ. ನಮ್ಮ ಅಣ್ಣಗ ಹೇಳ್ಬಾರ್ದತ್ತೆ ಬಾಯಿಲಿ ಹೇಳಾಕತ್ತೇನಿ. ಜೇರ್ ಕಟ್ಟ ನಮ್ಮ ಅಣ್ಣನ ಮುಂದ್ ಹೇಳಿನಂದ್ರ ಬಂದ ಕಡ್ತಾನ ಹಾಕ್ತಾನು. ಅದಕ್ಕ ಸುಮ್ ಸರಳ ಕೊಡ ತಗೊಂಡ ನೀರ್ ಹೋಗ್.
ನಾ ಮತ್ತೊಳೆ ಕಾಡಿಲ್ಲ, ಇದೊಳೆ ಪೀಡಾ ಗಂಟು ಬಿತ್ಲ.
ಹೋಗ್ರಿ ಸುಮ್ಮ ತಗೊಂಡ್ ಬರ್ರಿ ನೀರ್.
ಹಾ, ತರ್ತನ.
ಹಾ.
ಆ ಸಿಗಬಾರ್ದು ಸಿಕ್ಕ ನನ್ನ ಗಂಡ, ನನ್ಗ ಲೋಕ ಹೊರತ ಗಂಡ ಸಿಕ್ಕಾನ. ಇದ್ರ ಇಟ್ಟ ಬರ್ಲಿ ನನಗ ಇಟ್ಟಿರಿ ಆಮೇಲೆ ನನ್ನ ಹೆಣದ ಮ್ಯಾಲ.
ಏ ದವಳಕಿನ ನಿಂದ್ರ, ಏ ದವಳಕಿನ ನಿಮ್ಮನ್ನ ಎಲ್ಲಿ ಎತ್ತರ ಹುಡುಕ್ಯಾಡ್ದು, ಎಲ್ಲಿದಾರಿಗೆ ಏನೇನು ಸುದ್ದಿ, ಊರ್ ಬಿಟ್ಟು ಬಂದ್ರ ಆತತ್ತಾಗ ಅವನವನು ದೇವ್ರ ಮ್ಯಾಗಿನ ಹೂ ತಪ್ಪ್ಯಾಕೋರ್ಲ. ಊರಾಗಿನ ಮಂದಿ ಮ್ಯಾಲ ಲೋನ್ ತಕ್ಕೊಳ್ಳೋ ಮಂದಿ ಉಳ್ದಿಲ್ಲ ನಿಮಗ. ಲೋನ್ ತಕ್ಕೋದೈತಿ, ಚೈನಿ ಮಾಡೋದೈತಿ, ಗಂಡ ಹೆಂಡತಿ ತಿನ್ನುದು, ತುಂಬುದು ಬತ್ತಂದ್ರ ಊರ್ ಬಿಟ್ಟು ಬರ್ದು.
ತಮ್ಮ ಕೈ ಮುಗಿತನ, ಬಾಯಿ ಮಾಡಬೇಡ. ಇದು ಕೈ ಅಲ್ಲ ಕಾಲ ತಿಳ್ಕೊತಾನೆಪ್ಪ, ಒಟ್ಟ ನಾನು ಒಬ್ರು ಕಳಿಬೇಡ.
ಹಾ, ಕೈ ಎಲ್ಲ ಕಾಲ ತಿಳ್ಕೊಂಡ್ ಕಿಸಿಂದ ರೊಕ್ಕ ಹಾದಿ ಮೇಲೆ ಬಿದ್ದಾವಣ. ಅವನವನು ದುಡ್ದು ಚಂಚನ ದುಡಿದ್ರ ನಾಲ್ಕುನೂರು ರೂಪಾಯಿ ಪಗಾರ ಸಿಗೋತಾಗೈತಿ. ಅಂತದ್ರಾಗ ನಿಮ್ಗೆ ಹೆಣಕ್ ಬಿಡಿದಾಗೈತಿ ವಾರ ದುಡ್ದು ಎರಡ್ ಸಾವಿರ ಗಟ್ಲೆ ಎಲ್ಲಿದೆ ಅಂತ ತಂದು ಇಟ್ಟಾರ ನನ್ನ ಗಂಡ ಹೆಂಡತಿ ತಕ್ಕೊಳಾಗ. ಈಗ ಗೊತ್ತ ನನಗೆ ಗೊತ್ತಿತ್ತದ ಹೇಳ್ತೀನಿ, ಮೊದಲು ಅಕ್ಕಿ ತಲೆ ಬೋಳ್ಸ್ಬೇಕಾಗಿ ಬೋಳಿಸ್ತೀನಿ ನೋಡುವ. ನನ್ನ ತಲೆ ಮೊದ್ಲ ಕೆಟ್ಟತಿ. ಎಲ್ಲಿದಾರ ಈಗೇನು ಊರಿಗೆ ಬರ್ಲಿಕ್ಕ ಬರ್ದಿ ಸಾಯ್ರಿ ಏನ್ರ ಮಾಡ್ರಿ, ಒಟ್ಟು ನಾನು ರೊಕ್ಕ ಕೊಡ್ರಿ. ನಾವ ನಿಮ್ಮಂಗ ಒಬ್ರು ಬಿಟ್ಟಿಲ್ಲ, ನಾವ ಮಾನ ಮರ್ಯಾದೆ ಅಂಜಿ ಬದುಕು ಮಂದಿ. ನಿಮಗೇನತಿ ನಾಚಿಕಿಲ್ಲ ಮರ್ಯಾದಿಲ್ಲ, ಏಸಿಗಿನೂ ಅದ ನೀವು ಅದ ಏ ನಿಮ್ಮನ್ನು ಓದ್ ಕಿಸಿಂದ.
ತಮ್ಮ ಈಗ ಹೋಗ್ಯಪ್ಪ, ನಾಳೆ ನಿನ್ಗೊಟ್ಟ ಎಷ್ಟೊತ್ತಿದ್ರು ರೊಕ್ಕ ತುಂಬುತ್ತಾನ ಬಂದು, ಕೈ ಮುಗಿತಾನ ಹೋಗ್ಯಪ್ಪ.
ಯವ್ವ ಲಸ್ಮಕ್ಕ, ಇಲ್ಲಿ ನಾನು ಒಬ್ಬನ ಹೊಳ್ ಹೋಗೋಣತ್ತಿದ್ ಹೊಕ್ಕ ನಾಯಲ್ಲ. ಅಲ್ಲಿ ನನ್ನ ಮಣಿ ಮುಂದ ಸತ್ತಾರ ಮಣಿ ಮುಂದೆ ಕೂಡ್ರಂಗಿಲ್ಲ ಮಂದಿ, ಅಟ್ ಮಂದಿ ಕೂಡೈತಿ. ಯಾರನ್ನತ್ ಕಳ್ಸಿಲ್ವನ? ಏನ್ ನಿನ್ನ ಗುಂಪಿನಾಗದಾರಲ್ಲ ರೊಕ್ಕ ತೆಗೆದು ಕೊಟ್ಟಾಳ ನಾನು ಹೆಂಡತಿ. ಅಟ್ರು ನನ್ನ ಮಣಿ ಮುಂದ ಸತ್ತಾರ ಮಣಿ ಮುಂದೆ ಕೂತಂಗ ಶರ್ಗ್ ಹೊಚ್ಕೊಂಡ್ ಕೂತಾರ. ಅವ್ರಿಗೇನ್ ಹೇಳ? ನಿಮ್ಗೊಂದ್ ನಾಚಿಕಿಲ್ಲ ಮರ್ಯಾದಿಲ್ಲ. ನೀವೇನ್ ಹೊಟ್ಟಿಗೆ ಅನ್ನ ತಿತ್ತೀರ ಸಗಣಿ ತಿತ್ತೀರಿ? ಸಗಣಿ ಅನ್ನ ತಿತ್ತರ ನೀವ್ಯಾಕೆ ಹಿಂಗ್ ಮಾಡ್ತಿದ್ರು? ನಿಮ್ಮನ್ನ ಕಬರ್ಗೇಡಿಗಳ ವಾಳಿ ಹೋಗಂಗಿಲ್ಲ. ಸೊಮ್ಮ ಸರ ರೊಕ್ಕ ಕೊಟ್ ನಡಿ. ಯಾರ ಮನ್ಯಾಗದಾರಿ?
ತಮ್ಮ ಈಗ ಸುಮ್ ಹೋಗ್ಯಪ್ಪ, ನಾಳೆ ಬಂದವ್ರ ರೊಕ್ಕ ತುಂಬುತ್ತಾನ ಹೋಗ್ಯಪ್ಪ, ನಾಳೆ ತಪ್ಸಂಗಿಲ್ಲ ಒಟ್ಟ.
ಏ ದವಳಕ್ನ ನಿಂದ್ರವ, ಇಲ್ಲ ಕತ್ತಿ ಕಾಯಕ್ ಬಂದನೇನಿಲ್ಲಿ? ನಿಮಗ್ ರೊಕ್ಕ ಕೊಟ್ಟ ಕಿಸಿನ್ ತೆಗಿಸಿ ಕೊಡ್ದು ನಿಮ್ ಬೆನ್ನ ಹತ್ತಿ ಹರಿಗಾಡ್ದು. ಏನ್ ಹೇಳಕ್ತೆ ನಿನಗ? ಹಂಗ ಲಿಸಿ ಲಿಸಿ ಹೊಂಟ್ರಪ್ಪ.
ನೋಡ ತಮ್ಮ, ನಾನು ಮೈ ಮುಟ್ಟಿ ಕೈ ಮುಟ್ಟಿ ಮಾತಾಡ್ಬ್ಯಾಡ ನನಗ. ನನ್ ಗಂಡ ನೋಡಿದಂದ್ರ ಏನ್ ತಿಳ್ಕೊತಾನ?
ನೀ ಏನ ಹಗರ್ ಹೆಣ್ಮಗಳಲ್ಲ ಕೈ ಮುಟ್ಟಿ ಇದ್ರ ಮಾಡಕ. ನಿನ್ನೇನು ಮಾಡಾಕ್ ಬಂದಿಲ್ಲ ಯಾವನ ಇಲ್ಲಿ? ನಾನ್ ರೊಕ್ಕ ಎಣಸ್ಬಾ ಇಲ್ಲಿ. ಕೈ ಮುಟ್ಟಬೇಡ ಕಾಲ್ ಮಾಡತ್ತ ಎಲ್ದ ನಾವು ಜೋಕುಮಾರ್ ಹಡ್ಸಿಕಂಡ ನಾನ್ ಹೇಳ್ತೀನಿ ನಿನಗೆ ರೊಕ್ಕ ತೆಗಿಸ್ಕೊಟ್ಟು ಊರ್ ಬಿಟ್ಟು ಹೊಕ್ಕಳ. ಹಾಗೆ ಹೆಂಗ್ ಮಾಡ್ತೀರಿ? ಆ ಊರನ್ನ ಹೊಯ್ಕೊಳತೈತಿ ನಿಮ್ ಹೆಸರು ಮೇಲೆ. ಒಂದಿಟ್ ನಾಚಿಕೆರ್ ಬೇಕಲ್ಲ ನಿಮ್ಗೆ ಜನ್ಮಕ್ಕ. ಈಗ ಹೇಳತ್ತಳು ಕೈ ಮುಟ್ಟಿ ಕಾಲ್ ಮುಟ್ಟಿ ಆತ. ಹಾಗಾವ ಬಾ, ರೊಕ್ಕ ಇಸ್ಕೊಡ್ಬಾ, ನಡಿ ಅಲ್ಲಿ ನಡಿ ಸೋಮಸರಣ.
ಬಿಡಾಕಪ್ಪ, ಅದಕ್ಕೆ ಹೇಳ್ದಾಡಕತ್ತದಿ ತಮ್ಮ?
ಯಾವ ಬರ್ತಾರ
ಬಾಯಿ ರೀತಿಲಿ ಹೇಳ್ತಾನ, ನೀನ್ ಸಂಗಿನ ರೊಕ್ಕ ಕೊಡ್ದೇನ್ ಸುಳ್ಳಾಗಂಗಿಲ್ಲ. ಎಲ್ಲಾರ ನನ್ ಮೈ ಸುತ್ತ ಬಂದೆ ಅವ್ರ ಸಂಗಿನ ರೊಕ್ಕನ ಕಂಡಿ ನೀನ್.
ಲಸ್ಮಕ್ಕ? ನೀ ಯಾರಿಗಾರ ಹಚ್ಚಿದಂಗ ನನಗದ ಹಚ್ಚಿ ನೋಡಿಲಿ. ರೊಕ್ಕ ಬಿಟ್ಟು ಹೋದ್ರ ನಮ್ಮ ಅಪ್ಪನ ಮಗನ ಅಲ್ಲಿ ಇವತ್ತ ರೊಕ್ಕ ಕೊಟ್ಟಿ ಒಂದ ಇಲ್ಲಕರ ಗಾಡಿ ಕಟ್ಟಿ ಎಳ್ಕೊಂಡ್ ಹೋಗಿ ಕೊಡ್ತಾನ ಅಲ್ಲಿ ಮಂದಿ ಕೈಯಾಗ. ಏನ್ ಮಾಡಿ ಕೊಡ್ತೀನಿ ನೋಡ್ತಾನೆ. ಇಲ್ಲಿ ಜಿಗ್ದಾಡಕತ್ತಲ್ಲ ನನ್ನ ಮ್ಯಾಗ. ನನಗೇನ್ ಒಬ್ರು ಇಲ್ಲ ಅದೇನ ಬಾ ಅಲ್ಲಿ ಗಾಡಿ ಮೇಲೆ ಕಟ್ಟಿ ಎಳ್ಕೊಂಡ್ ಹೊಕ್ಕ ನೀನು. ಸುಮ್ ನಡಿ ಅಲ್ಲಿ ಗಾಡಿ ಮ್ಯಾಗ.
ಯಪ್ಪ ತಮ್ಮ, ತಮ್ಮ ಬ್ಯಾಡ, ನನ್ ಗಂಡನ ಕೈಲಿ ಇಸದ್ ಕೊಡ್ತಾನ, ಬ್ಯಾಡಪ್ಪ.
ಏನ್ ಬ್ಯಾಡ ಯಾಕ ಏನೋ ಹಾರಾಡಕತ್ತಿದ್ಯಾ? ರೊಕ್ಕ ಕೊಟ್ಟ ನೀವು ಒಬ್ಬ ಅಂತ ಹೇಳ್ಸಿಂದ ನಡು ಊರಾಗ ಕಟ್ತ ನಡಿ ಅಲ್ಲಿ ನೀನ.
ಇಲ್ಲ
ಹತ್ತ ಗಾಡಿನ
ಬ್ಯಾಡ ತಮ್ಮ, ಕೊಡ್ತಾನ ಅಂತ ಹೇಳಿನಿಲ್ಲ, ನನ್ ಗಂಡನ ಕಡೆ ಇಸದ್ ಕೊಡ್ತಾನ.
ಹಾ ಕೊಡ್ಬಾ.
ಒಬ್ರಿಗೆ ಮಾಡಬೇಡ, ಕೈ ಮುಗಿತಾನ.
ತೋರ್ಸ್ಬಾ ನನಗ್ ಮನಿ.
ನಡಿ ಮುಂದಕ್ಕೂ ನಡಿ ಬರ್ತಾನ ತೋರ್ಸ.
ಅಲ್ಲಿ ಹೋಗಿ ಏನ್ರ ನಪಡ ಮಾಡಿದ್ಕೊಂಡ್ ನೀನ ಯಾವಾರ ನಿನ್ನ ಗಂಡನ ನಿನ್ನ ಕುಡ್ ನಡು ಊರಾಗ ಹೋಗಿ ಕಾಡ್ತಾನ. ಸುಮ್ಮ ಹತ್ತು ಬಾ ಗಾಡಿ ಮ್ಯಾಗ ಅದ್ನೇನ್ ಮಾಡಿ ನಾಟಕ ಹೆಚ್ಚ.
ಯಪ್ಪ ತಮ್ಮ ಗಾಡಿ ಮೇಲಾರ ಹತ್ತ, ನಾನ್ ನಡ್ಕೋತ ಬರ್ತೇನೆ ನಡಿ.
ಏ ತವಳಕಿನ ಸುಮ್ಮ ಹತ್ತು ಬಾ ಗಾಡಿ ಮ್ಯಾಲ ಸುಟ್ಟ ಸೇರ್ ತರ್ಸ್ಬೇಡ.
ನೀ ನಡ್ದಾರ ನಡಿಯಪ್ಪ ಬರ್ತಾನ.
ನಡ್ದಾರ ನಡಿ ನೀ ಮುಂದಾಗ.
ಬಾ ನಾ ಯಾರ ಮುಂದ್ ಹಾಕೇನ.
ಏನ ಗಾಡಿಕಿಂತ ಸ್ಪೀಡ್ ಓಡೋಗಿದ್ದೇನ? ನಿಮ್ಮಡ ಕೋಡಿಗಳ ಓದ್ಕಿಸಿಂದ ಒಬ್ರು ಇಲ್ಲ ನಾಚಿಕಿಲ್ಲ ನಿಮಗ.
ಯವ್ವ ಒಳ್ಳೆ ಮಾಡಿ ಕೂತ್ನೇವ್ವ ಸಂಗಿಂದ ತಗಸಿ ಒಬ್ರಿಗೇಡಿ ಆಗಾಕೈತ್ ನೋಡ್ ನನ್ ಜಲಮ.
ಹಾ
ಯವ್ವ ಇನ್ ಹೆಂಗ್ ಮಾಡ್ಲಿವ ಇವನ್ ಸಂಗಿನ ರೊಕ್ಕ ಒಂದ ಇನ್ನ ಇದಕ್ಕೂ ಹೇಳ್ರ ಏನ್ ಕೊಡ್ತೈತಿರ ಯಾಂಬಾಲ.
ಮತ್ತೇನು ಹುಡುಗ ಈಗ ಬಂದ್ಯಪ್ಪ?
ಹ್ಞೂನ್ರಿ, ಈಗ ಬಂದ್ ನೋಡ್ರಿ.
ಮತ್ತೇನ ಊರ್ ಕಡೆ ಎಲ್ಲಾರು ಆರಾಮದಾರ?
ಊರ್ ಕಡೆ ಎಲ್ಲ ನಿಮ್ಮಂತವ್ರ ದಯದಿಂದ ಎಲ್ಲ ಆರಾಮೈತ್ರಿ. ಊರಾಗಿನ ಮಂದಿ ತಣ್ಣಗ ನೀವ್ ಅಂದಾರ ನೋಡ್ರಿ.
ಲೇ ಹುಡುಗ, ನಮ್ಮಂಥವ್ರದ್ದು ಆಶೀರ್ವಾದ ತರ್ತೀವಿ, ಎಲ್ಲ ದೇವ್ರ ಆಶೀರ್ವಾದ ಮತ್ತ ಪೌನ್ಯಾರ ಆಶೀರ್ವಾದ. ಪೌನ್ಯಾರ ಬಂದ್ ಗಪ್ಲೆ ಹೈಣ ಉಣ್ಣಾಕಿ ಎರಡು ಆಕಳ ಕೊಟ್ರು, ಇದೊಂದು ಪತ್ರಾಸ್ ಮಣಿ ಬಿಟ್ಟು ಕೊಟ್ರು. ಇಲ್ಲಿ ಬಂದ್ ಬಳಕ ಭಾಳ ಆರಾಮದ ನೋಡ್ಲೆ ಹುಡುಗ.
ಒಟ್ಟ ನಮ್ಮ ಊರ್ ಬಿಟ್ಟು ಬಂದ ಮೇಲೆ ಪೌಣ್ಯಾರ ಊರಾಗ ಬಂದ್ ಉದ್ದಾರ ಆಗೈತೆ ಅಂದಂಗಾತ. ಒಂದೊಂದ್ ಜೋಗಿ ಹಡ್ಸಿಕಂಡ್ರ ಊರಾಗು ಹಾಳಾಗಿರ್ತಾವ, ಊರ್ ಬಿಟ್ಟು ಬಂದ್ರು ಹಾಳಾಗಿರ್ತಾವ. ಮತ್ ನೀ ಊರ್ ಬಿಟ್ಟು ಬಂದ್ ಪಸಂದ ಗಳಿಸೋದಿಲ್ಲ. ಮತ್ ಯಾ ಡಾಕಳ ಮತ್ ಮಣಿ ಪೌಣ್ಯಾರ ಪಾಡಿದಂಗ ಅಂತಾರ.
ಪೌನ್ಯಾರ ಚಲೋದಾರು. ಏ ನೀರ್ ತಗೊಂಬಲ್ಲ ಹುಡುಗ ಒಂಚರಿಗೆ ಒಟ್ಟು ಕೊಡ ಓದಿ ಅಲ್ಲೇ ಕುಂಡ್ರದನ.
ಯವ್ವ ಏನು ಮಾಡ್ಬೇಕು ಯವ್ವ, ಇನ್ನ ಮನೆ ಮುಂದಾರ ಬಂದ್ ಕೂತಾನ, ನನಗರ ಧೈರ್ಯ ಆಗುವತ್ತ. ನನ್ನ ಗಂಡನ ಮುಂದೆ ಹೇಳ್ತಾನೆ ಆಂಬಲ್ ಯವ್ವ ನೀರಾರ ತಗೊಂಡು ಬಾ ಅಂತ ಹೇಳ್ಯಾನ, ನನಗೇನ ಧೈರ್ಯ ಆಗುವತ್ತವ್ವ. ಅವ್ನು ನೋಡ್ರಿ ಪದ ಎದಿ ಸಳ್ಳ ಅನ್ನಕತ್ತೈತಿ ಯವ್ವ ನನಗೆ. ತಗೋರಿ ನೀರು.
ಏಯ್ ನೀರ ನನಗಲ್ಲ, ಈ ಹುಡುಗ ಕೊಡ್ ನೀರ.
ಆ ತಮ್ಮ ಹಿಡಿತಮ್ಮ ನೀರು.
ಲಸ್ಮಕ್ಕ, ನಿನ್ನ ಮನೆಗೆ ನೀರ್ ಕುಡ್ದ ಬಿಗ್ತಾನ್ ಬ್ಯಾಸಕ್ ಬಂದಿಲ್ಲ ಇಲ್ಲಿ. ರೊಕ್ಕ ಕೊಡ ದೌಳಕಿನ ರೊಕ್ಕ ಕೊಡ. ಹೆಂಗೋ ಪೌಣ್ಯಾರ ಪಾಡ್ದಾರತ್ತ ಮನಿ ಕಟ್ಟಿಸ್ಕೊಟ್ಟಾರ, ದನ ಮಾಡಿ ಕೊಟ್ಟಾರ. ಅಂದ್ರ ರೊಕ್ಕ ತಂದ್ ಬ್ಯಾಂಕ್ನೆ ಹತ್ತು ಲಕ್ಷ ರೂಪಾಯಿ ನಿನ್ನ ಗಂಡ ಇಟ್ಟಾನತ್ಲ.
ಯಪ್ಪ ತಮ್ಮ ಬಾಯ್ ಮಾಡಬೇಡಪ್ಪ.
ಏ ಹುಡುಗ ಎದುರು ರಾಕೋ. ಆ
ಅಂದ್ರ ಎದುರ್ ರೊಕ್ಕ ಶಬಾಷ್, ಭೂಮಿ ಮೇಲೆ ಹುಟ್ಟಬೇಕು ನಿನ್ನಂತ ಗಂಡ ಹೆಂಡ್ರ. ಎದುರ್ ರೊಕ್ಕ ಕೇಳ್ತಾ ನಿನ್ನ ಗಂಡ ಹೇಳ ಅವಂಗ ಬಾಯ್ ಬಿಚ್ಚಿ. ನನಗೇನು ಗೊತ್ತು ಎದುರ್ ರೊಕ್ಕ ಅಂದ್ರ ಏನಂತ ಹೇಳಿದಿನಿ ಮನ್ಯಾಗ?
ಏಯ್ ಆಕಿನೇನ್ ಕೇಳಾಕತ್ತಿ?
ಏ ಆಕಿನೇನ್ ಕೇಳ
ಆ ನಾ ಕೇಳಾಕತ್ತಿ ನನಗ್ ಹೇಳ ಎದುರ್ರಾಕ. ಆ
ಸಂಘನ್ಯಾಗ ನಾನು ಹೆಂಡತಿ ಮೇಲೆ ನಿನ್ ಹೆಂಡತಿ ನಲ್ವತ್ತು ಸಾವಿರ ರೂಪಾಯಿ ಲೋನ್ ತಕೊಂಡಾಳ. ಅಲ್ಲಿ ಸತ್ತವ್ರ ಮನೆ ಮುಂದೆ ಕೂತಿಲ್ಲ, ಅಟ್ಟ ಮಂದಿ ಕುಡಿಯದ್ ನನ್ನ ಮನೆ ಮುಂದೆ ತಗಸ್ಕೊಂಡ್ ಮಂದಿ ಇಲ್ಲಿ ಪೌಣ್ಯವ್ರ ಮನ್ಯಾಗ ಕಮ್ಮಗ ಎ ಸಿ ಮನ್ಯಾಗ ಕೂತಾರ ಇಲ್ಲಿ.
ಇವ್ ಕೇಳಕತ್ತಾನ ಎದುರು ರೊಕ್ಕ ಆತ. ನೀನ್ ಹೇಳ್ತೀರಿ ಕೇಳ, ನನ್ನೇನ್ ಕೇಳ್ತೀವೋ?
ನಲ್ವತ್ತು ಸಾವಿರ? ಏಯ್, ಯಾವಾಗ ಇಸ್ಕೊಂಬಂದ್ ನೀವು ರೊಕ್ಕ ನಲ್ವತ್ತು ಸಾವಿರ? ಆ ನಿನ್ನ ಕೇಳಾಕ್ತೇನೆ.
ನೀವೇನ ದುಡ್ಯಾರೋ ದುಃಖ ಬಡಿಯಾರೋ, ಅದಕ್ಕ ನಾ ಸಂಗಿನ ತಗ್ಸೇನ್. ದಿನ ನಿನಗ್ ದಾರು ಚಿಕ್ಕನ ಮತ್ತೆ ಅದರಿಂದ ಬತ್ತ. ಆ ಸಂಗಿನಾಗ ಹೇತಿ ಮ್ಯಾಲ ನಲ್ವತ್ತು ಸಾವಿರ ರೂಪಾಯಿ ತೆಗ್ಸೇನ್ರಿ. ದಿನ ಚಿಕನ್ ಇಲ್ಲ ಊಟ ಇಲ್ಲ ನಿಂಬುದ, ದಾರು ಬೇಕು ನಿಮ್ಗೆ ಹೊತ್ತು ಮನೆಗೆ, ಮತ್ತೆ ಎಲ್ಲಿದ್ ಬರ್ತೈತ್ರಿ ಅದ?
ಅಲ್ಲಿ ನಾ ಸಂಗಿನಾಗ ಅವನ ಹೆಂಡತಿ ಮೇಲೆ ಸಾಲ ತಗ್ಸೇನೆ ಒಂದ್ ದಿವ್ಸ ನನ್ನ ಮುಂದೆ ಹೇಳ್ದೇನ? ಆ ನೀ ನನಗೆ ಹೇಳಿಲ್ಲ ಅಂದ್ರ ಆ ರೊಕ್ಕ ನನಗೆ ಗೊತ್ತಿಲ್ಲ.
ನೋಡಿಲಿ, ಇದ ನಾಟಕ ಗೊತ್ತೈತ್ ನನಗ. ಸಾಲಗಾರ ಮನಿಗ್ ಬಂದ್ರ ಅಂದ್ರ ಒಬ್ರು ಹತ್ತಂಗ್ ಮಾಡ್ದು, ಒಬ್ರು ಕರ್ದಂಗ್ ಮಾಡ್ದು. ಈ ಬಂಡಟಿಗೆ ನಾನು ಮುಂದೆ ಹಚ್ಬೇಡ್ರಿ. ಸುಮ್ಮ ಸರಳ ನಿಮಗ್ ತುಂಬುದ್ ನಿಗಾಗಲ್ಲ. ನಲ್ವತ್ ಸಾವಿರ ರೂಪಾಯಿ ಕೊಡ್ರಿ. ನಿಮಗೊಂದು ನಾಚಿಕೆ ಮರ್ಯಾದೆ ಇಲ್ಲ. ಊರು ಬಿಟ್ಟು ಬರುದು ಅಲ್ಲಿ ಊರಾಗಿ ನಾನು ಹೇಳಕ್ ಸಾಯವರಕ ದುಡ್ಲಾರ್ದವ್ರೇನ್ ಊರ್ಲ್ ಹಾಕೋ ಸಾಯ್ಬೇಕ ನಿಮ್ಮಿಬ್ಬರ ಹೆಸರ ಮೇಲೆ?
ಏಯ್ ಮುಚ್ಚ ಬಾಯ.
ಯಾಕೋ
ಅಲ್ಲೋ ಆಕಿ ಗಂಡನ ಅವನ ಅದನ್ನಿಲ್ಲ ಮನ್ಯಾಗ. ಆ ನಿನ್ನ ಹೆಂಡತಿ ರೊಕ್ಕ ತಗ್ಸಾಕ ಬಂದಾಳತ್ ನನಗೆ ಹೇಳ್ಬೇಕಾಗಿತ್ತು.
ಆಕಿನ ಕೇಳಾಕ್ತೇನೆ ಹಂಗಂದ್ರ ಸುಮ್ಮನೆ ನಿಂದ್ರಿ. ಆಕಿನ ಕೇಳ್ತಾನ, ನೀದ್ರಾಗ ನಿನಗ ಸಂಬಂಧ ಇಲ್ಲ ಈ ವಿಷಯ.
ಏಯ್ ನನಗೆ ಹೇಳಿಲ್ಲ ಆಕಿ.
ಆ ನಿನ್ನ ಕೇಳಂಗಿಲ್ಲೋಣ, ಆಕಿನ ಕೇಳ್ತಾನ. ಜೊಪ್ಪರಿ ಹಿಡ್ದು ಹೋಯ್ತನ. ನನಗ್ ನಿನ್ನ ಗಂಡ ಗೊತ್ತಿಲ್ಲ ಅನ್ನತ್ತಾನ. ರೊಕ್ಕ ಕೊಡ್ತೀವೋ ಏನ್ ದನಗಳು ಉಚ್ಕೊಂಡ್ ಹೋಗ್ಲಿಯೋ?
ಏಯ್ ಆಕಳ ಒಯ್ತಿ, ಆಕಳ ಒಯ್ತನಂದ್ರ ಬಡದಿ ಹಡ್ಕನ ಮುರಿತನ. ನಿನ್ನ ಹೆಂಡತಿ ಮೇಲೆ ದೇನ ತೆಗಿಸಕ್ಕೆ ಇಕ್ಕಿ ಬೇಕಾದ್ರ ಆಕಿನ ಒಯ್ಯ. ಆಕಳ ಒಯ್ತನಂದ್ರ ಹಲ್ಲ ಉದುರ್ತಾವ್ ನಿನ್ನು.
ಏನವಾ ಇದೇ ರೋಡ್ ಮೇಲೆ ನಿಂದ್ರುವ ಹೆಣ್ಮಗಳ ಅನ್ನತ್ಲಿ ಏನಂದ್ರಿ? ನನ್ನ ಮೈಕುಯಿ ಸುತ್ತ ಬರ್ಬೇಡಪ್ಪ, ನನ್ನ ಗಂಡ ನೋಡಿದಂದ್ರ ಎಲ್ಲಾರು ಅಂತ ಅಲ್ಲ ನನ್ನ ಗಂಡ ಏನಾರ ತಿಳ್ಕೊತಾನಂತ. ಈಗ ನೋಡ, ಆಕಳ ಒಯ್ಬೇಡತ್ತ, ನಿನ್ನ ಒಯ್ಯತ್ತ, ನಿನ್ನ ಓದ್ ಕುಣಿಸ್ತಾನ ಅಲ್ಲಿ. ಆದವಳಕಿನ ಅಲ್ಲಿ ಐತ್ ನಿಮ್ದ. ಇದೊಂದ್ ದೊಡ್ಡ ಕುರ್ಚಿ ಆಗೈತಿ ಇವ್ರ ಮನ್ಯಾಗ.
ಏಯ್ ಕುರ್ಚಿ ಕಿಮ್ಮತ್ತ ಐದು ನೂರು ರೂಪಾಯಿ ಐತಿ, ಬಡ ತೆಲಿನ ಹೊಡಿತನ ಹಾಗ.
ಹಾ, ರೊಕ್ಕ ಐದ್ನೂರು ಏನದ್ ಗೊತ್ತೈತಿ ಮೊಮ್ಮಗೆ ಇವ್ ಹೇಳಾಕತ್ತ ನನಗ.
ರೀ ತಪ್ಪ ಆಗೈತ್ರಿ ಒಂದ್ಸಲ, ನಿಮ್ಗೆ ಹೇಳಂದ ಸಂಗಿನಾಗ ತೆಗ್ಸೇನ್ರಿ, ಇದೊಂದ್ಸಲ ನಾನು ಉಳಿಸ್ಕೊರಿ.
ಏ ಹೇಳ ಹಿಂಗ್ಯಾಕ? ಹ
ಏ ಬಾದೊಳಕಿನ ಕಳಿಸ್ಕೊಟ್ಟನ ಅವಂದೇನ್ ತಗದಲ್ಲಿ?
ಏ
ಯಾಕೋ
ನನ್ನ ಹೆಂಡತಿ ತಪ್ಪಾಗೈತಿ ಅಂತ ಕಾಲ್ ಹಿಡ್ದಾಳ, ಬಿಡಕ್ಕೆ ಕೈಯ.
ಬಿಟ್ರ ರೊಕ್ಕ ಯಾರು ಕೊಡೋ? ರೊಕ್ಕ ರೊಕ್ಕ ಹೋಗುದ್ ಮಾತಾಡ್ ನಾನು ನೀನ್ ಹೇಳ್ತೀನಿ ನಮ್ಮ ಮನ್ಯಾಗ ಇರ್ಬೇಕಂದ್ರ.
ಏನ್ ರೊಕ್ಕ ರೊಕ್ಕತ್ ಬಡ್ಕೋತೇವ ಕಿಸ್ಬಾಯಿ ಹಡ್ಸಿಗಂಡ, ಎಂದ್ ಹಿಂದಿನ ಜನ್ಮದ ರೊಕ್ಕ ಅದು ಕಂಡಿ ಇಲ್ಲೋ.
ಹ್ಞೂ
ನಾಯಿ ಮುಂದೋಗಿದ್ರ ನಾಯಿ ತಿನ್ನಂಗಿಲ್ಲ.
ಹೌದು, ಗಂಡ ಮಗನ ನಾಯಿ ಮುಂದೆ ಹೋದ್ರ ನಾಯಿ ತಿನ್ನಂಗಿಲ್ಲ, ಅದು ನನಗ್ ಗೊತ್ತೈತಿ. ಅದನ್ನ ತಿನ್ ನಾಯಿ ತಿನ್ನೋದಕ್ಕೂ ರೊಕ್ಕ ಕೊಟ್ಟಾಗ ನಾಯಿ ತಿನ್ನೋದಕ್ ಬರ್ತೈತಿ. ಯಾವ್ದು ಏನ್ ತಿನ್ಬೇಕು ಅದನ್ನ ತಿನ್ಬೇಕು. ಅಟ್ಟೆಲ್ಲಾರು ಇತ್ತ ನಿನ್ ಹೆಂಡತಿ ಹಾಕಿ ಇಟ್ಟು ತುಳ್ಗಿಲಿ ರೊಕ್ಕ ತಕೊಂಬರ್ತೇವೆ. ನಿನ್ನ ಜೋಡಿ ಪಾಜಿಲ್ ಮಾತಾಡಕ್ ಬಂದಿಲ್ಲ, ನಿನ್ನಂಗ ದಗದ ಬಗ್ಸಿ ಇಲ್ದಾವ ತಿಳ್ದೇನ? ಹೊತ್ತೊಂಡ್ರ ದುಡಿಬೇಕು ನಾವ. ರೊಕ್ಕ ಕೊಡ್ರಿ ಸುಮ್ ಸರಳ, ಇಲ್ಲ ನಿನ್ ಹೆಂಡತಿ ಕೈಸ್ಕೊಡ್
ಏ ಕೈ ಹಿಡಿಬೇಡ, ಗೊತ್ತೈತಿಲ್ಲ ಹತ್ತು ತಲೆ ರಾವಣನ ಕತ್ತಿ.
ರೊಕ್ಕ ಕೊಡು.
ರಾಮನ ಹೆಂಡತಿನ ಹೊತ್ಕೊಂಡ್ ಹೋಗಿ ಹತ್ತು ತಲಿ ಕಡ್ಕೊಂಡ್ ಮಣ್ಣಾಗ ಮಣ್ಣಾಗಿ ಹೋದ. ಗಂಡನ ಮುಂದೆ ಇನ್ನೊಬ್ರ ಹೆಣ್ಣು ಮಕ್ಳ ಕೈ ಹಿಡಿತೇನ?
ಏ ಸೋಮನೇಂದ್ರ ಕೆಸಬಾಯಿ ಗಂಡನಾಳ ಗಂಡಸಿವ ನನ್ನ ಮುಂದೆ ಹಾರಾಡಿಕೆ ಮಾಡಬೇಡ. ನೀನ್ ಹೆಂಡತಿನ ಈ ಹೋದ್ ನಾ ಏನ್ ಮಾಡ್ಲಿ? ನಾನು ಕೊಡ್ರು ರೊಕ್ಕ ಕೊಟ್ಟು ಮಾತಾಡ. ಹಿಂದಿನ ವೇದ ಪುರಾಣ ಹೇಳಕೈತೇನ ಎಂದೋ ಆಗಿ ಹೋದದ.
ಏಯ್ ರೊಕ್ಕ ಯಾಕೆ ಬಡ್ಕೋತಿ? ಆಕಳ ಒಯ್ಯದ್ನೊಂದ್ ಮಾರಿ ನಿನ್ ರೊಕ್ಕ ಮುಟ್ಟಿಸ್ಕೊ ಹೋಗ.
ಕಟ್ ಹೇಳ, ನಿನ್ನ ಜೋಡಿ ಏನ ಮಾತಾಡ್ದತೆ? ಹೋಗ ದವಳಕ್ಕಿನ ಹೋಗ. ಇನ್ನೊಮ್ಮೆ ಯಾರ ಮನ್ಯಾರ ಮಸೂತಿ ಮಸೂತಿ ಮಾಡಿ ಆಕಳ ಹೊತ್ಕೊಂಡ್ ಹೊಕ್ಕಣ.
ಏಯ್ ಕಿಸ್ಮಂಗಿರಿ ಮಕಾಯಿ ನೋಡ್ತಿ ಬಾ ಒಳಗ.
ಓ ನೋವನ್ನ ದನಾ ಸಾಕಿ ಪಾಡ್ ಮಾಡ್ಯಾರ. ದನಾ ದುರ್ಲಿಕ್ಕ ರಾಕ್ ಹೊಯ್ಕೋತ ಹೊಯ್ಕಿದ್ದು ನನ್ನ ನಲ್ವತ್ತು ಸಾವಿರ ರೂಪಾಯಿ. ಅವಕ್ಕೆ ನಾಚಿಗೆ ಐತಿ, ಅವು ಮರ್ಯಾದೆ ಐತಿ ಅವಕ್ಕ. ಮೂರು ಬಿಟ್ಟ ನಿಂತಾವು. ಹೆಂಡತಿನ ಕಳ್ಸಾಕತ್ತಿದ್ ನೋಡಿ ಸುಧಾ ಮಡಿಸ್ಕೊಂಡು ಹಿಂದಾಗಡಿ ಮತ್ತೆ ಎಟ್ಟು ಗೌಡಿಕೆ ಮಾತಾಡಕ್ತಾನೆ. ಹೆಂಡತಿ ಹೆಂಡತಿನ ಆಳು ಗಂಡಸು ಪಾಡ ತ್ರಾಕ್ ಬರ್ಲಿಕ್ಕಾರ ಆಕಳಾರ ಬತ್ತ ಮನಿ ಮುಂದೆ ಹೋಗೋಲಕ್ಕ ನಲ್ವತ್ತು ಸಾವಿರ ರೂಪಾಯಿ. ಅತ್ತೈ ನನ್ನ ಮನಿ ಮುಂದೆ ಐತಿ ನಿನ್ನ ಅನ್ನದ್ರುಣ. ಓ
ಅವ್ವ ಯಾರಪ್ಪ ನೀ ಯಾರ? ಆ
ಸರಿ ಅವ ಆಕಳ ಹಾದಿತ್ತ ನಾನು ಹೊಸ್ತಾಗಿದ್ದೇನೆ.
ಆಕಳ ಯಾಕೆ ಒಯ್ಯಾಕತ್ತದಿ?
ಆಕಳ ಯಾಕೆ ಯಾಕತ್ತಿದಿ? ನನ್ನ ಆಕಳ ನಾ ಹೋದ್ರ ನಿಂದೇನವ ನಡ್ಬಾರ್ಕ? ಸರಿ ದವಳಕಿನ ಹಾಸ್ಕೊಂಡಿ ಆಕಳ ಹೊಸ್ತಾಗೈತಿ.
ಏ ದಳವನ ಏನ್ ಮಾತಾಡ್ತದಿ? ಇದ್ ಆಕಳ ನಂದೈತಿ, ನಿಂದ ಹೆಂಗ ಆಕತಿ? ಆ ಸುಮ್ ಸರ ಕಟ್ ನಡಿಯಲ್ಲಿ ಗೂಟಕ ಗೂಟ ಕಟ್ಟಿದ ಕಳ ಬಿಸ್ಕೊಂಡ್ ಹೊಂಟಾನ.
ದವಳಕಿನ ಬಶಾನ್ ಹೆಂಡತಿ ನನ್ನ ಹೆಂಡತಿ ಮೇಲ ನಲ್ವತ್ ಸಾವಿರ ರೂಪಾಯಿ ಲೋನ್ ತಕೊಂದಿಳ. ರೊಕ್ಕ ಕೇಳಕತ್ತಂದ್ಲೆ ರೊಕ್ಕಿಲ್ಲ, ಆಕಳ ಹೋಯತ್ ಕೊಟ್ಟಾರ. ನಿಂದೆ ನಡ್ಬಾರ್ ಕಡ್ಡಿ ಆಡ್ಸತ್ತಿದಿ ಹೋಗ, ನಿಂದೇನ್ ಇರ್ತೈತಿ ಆಕಳ? ಅವ್ರ ಪೋಣ್ಯಾರ ಬುಷಾ ಕೊಟ್ರ ಹೈನಾ ಉಣ್ಣಾಕ, ಮತ್ ರೊಕ್ಕ ಕೊಡ್ಲಿಲ್ಲ ಆಕಳ ಕೊಟ್ಟಾರು. ನೀನ್ ಹೇಳಾಕ್ತಿದಿ ನನಗ ಕಾಯ್ದೆ?
ಅಯ್ಯಯ್ಯಯ್ಯ ಯವ್ವ, ನನ್ನ ಮನಿನ ಎಲ್ಲ ಮುರಿದಿಟ್ಟೆವ್ವ, ನನ್ನ ಮನಿ ಎಲ್ಲ ಸತ್ಯಾನಾಶ ಮಾಡಿದ ಯವ್ವ. ಅನ್ನ ಹೇಳಿ ನೆಂಬಿ ಮನ್ಯಾಗ ಇಟ್ಕೊಂಡ್ ಕೂತ್ನಿ, ಏ ನನ್ನ ಮನಿ ಎಲ್ಲ ತೊಳೆದಿಟ್ಟೆವ್ವ. ಅವ್ನ ಸತ್ಯಾನಾಶ ಹಾಕಿ ಹೋಗ್ಲಿ. ಆ ಅಣ್ಣ ಇರಾಮ ಹಬ್ಬ ಅನ್ನ ಹೇಳಿ ಪುಣ್ಯ ಮಾಡು ದಿವಸ ಇಲ್ಲಿಗ. ಆ ಆಕಿ ಲೋನ್ ತೆಗಸ್ರ ನನ್ನ ಆಕಳ ಯಾಕೆ ಒಯ್ಯತ್ತಿದೀನಿ?
ನೋಡುವ, ನಿನ್ನ ಜೋಡಿ ಏನು ಮಾತಾಕತಿ ಇಲ್ಲ ನಾನು. ರೊಕ್ಕ ಕೊಟ್ಟಾವ ನನ್ನ ಹೆಂಡತಿ ಆಕಿ ಕೊಟ್ಟಾಳ. ರೊಕ್ಕ ಕೊಟ್ಟದು ಅವ್ರಿಗೆ ನಿಗಿಲ್ಲ, ಅವ್ರ ನನಗ ಆಕಳ ಕೊಟ್ಟಾರ, ನೀ ಏನು ಕೊಟ್ಟಿಲ್ಲ. ಇದ್ರಾಗ ಹೆಚ್ಚ ಮೂಗ್ ಹಾಕಕ್ ಬರ್ಬೇಡ. ಹೋಗಿ ಏನೋ ಕೇಳಕ್ಕಿದ್ರ ಹೋಗಲ್ಲಿ, ನನ್ನೇ ಕೇಳತ್ತಿದ್ದೆ ಹೋಗ ದವಳಕಿನ ಹೋಗ.
ಏ ಪರಾಣಿ ಕಟ್ ನಡಿ ಅಲ್ಲಿ ಆಕಳ ಸುಮ್ ಸರ.
ಏನ
ನಿನ್ನ ಯಾರಿಗ ಹಚ್ಚಿದಂಗ ಹಚ್ಚದೇನ ನಡಿ.
ಆ ಆ ಬಶಾನ ಬಶಾನ್ ಹೆಂಡತಿನ ಕರ್ಕೊಂಡ್ ಬಂದ ನನ್ನ ಮನಿ ಮುಂದಿರ್ತತಿ, ಬಂದ್ ಹೋಯ್ರಿ ನಾಯನ್.
ಯಾರು ಯಾರ ಮನಿ ದೇಗದ ಹಚ್ಚಾಕ ಬಂದಾರ ಆಮೇಲೆ ಗಂಡ ಹೆಂಡತಿ ಇಬ್ರು ಕೂಡಿ ನಡಿ ಅಲ್ಲಿ ಕಟ್ ನಡಿ ಆಕಳ.
ನೀನು ಅವ್ರ ಜೋಡಿ ಕೂಡಿ ಅಕ್ಕಿನ ಇರ್ಬೇಕಲ್ಲ.
ನಾ ಅವ್ರಿಗೆ ಕೊಟ್ಟಿಲ್ಲಪ್ಪ ಆಕಳ, ಒಂದ್ ನಾಲ್ಕು ದಿವ್ಸ ನಿಂದಿರ್ತೀಯವ್ವ ಅಂತ ಹೇಳಿ ಬಂದ ನನ್ನ ಮನ್ಯಾಗ ನಿಂತಾರ ಅವ್ ನಮ್ಮ ಅಣ್ಣ.
ಮತ್ ನಿಮ್ಮ ಮತ್ತ ಅಣ್ಣ ಇದ್ರ ನಿನಗಟ್ಟ ಬಿಟ್ಟಿದ್ ಕರ್ಮ ಅಲ್ಲ, ಅಣ್ಣ ಮಾಡಿದ ಕರ್ಮ ತಂಗಿ ಉಣಬೇಕಲ್ಲ.
ಆಕಿ ಅಣ್ಣನ್ ಹೇತಿ
ಹೋಗ
ಬ್ಯಾಡ ಕಟ್ ನಡಿ.
ನಮ್ ಊರಾಗ ಇದೇನು ಹೊಸದಲ್ಲ, ಹಣ್ಣುಗಳು ಮಾಡಿ ತಂಗಿಗಳು ಮಾಡಿದ ಹಣ್ಣುಗಳು ರಗಡ್ ಮಂದಿ ಅನುಭವಿಸ್ಯಾರ. ನೀ ಏನ್ ಹೊಸದ್ ಹೇಳತ್ತಿದಿ?
ಹಾ ಹಾ
ಬಾರ ರಗಡ್ ಮಂದಿ ತಂಗಿಗಳ್ದೇನಿ ಹಣ್ಣುಗಳು ಹೊತ್ತಿಲ್ಲ. ಇದೊಂದ್ ಆಕಳೇನ್ ದೊಡ್ಡ ಇದಾಗುದಿಲ್ಲ, ಹೋಗ ನೋಡಿಲಿ.
ಸುಮ್ ಸರಳ ಕಟ್ ನಡಿ ಅಲ್ಲಿ. ನನ್ ಗಂಡ ಬಂದ್ ಕೇಳ್ರ ಏನ್ ಹೇಳ? ನನ್ ಗಂಡ ಮನ್ಯಾಗಿಲ್ಲ.
ಇವತ್ತ ಇವತ್ತ ಅಣ್ಣ ಒಬ್ಬ ಬಂದಾನೆ. ನಿಮ್ಮ ಅಣ್ಣನ ಹೆಂಡತಿ ಒಬ್ಬರ ಮೇಲೆ ಸಾಲ ತಗಸ್ಕೊಂಡಿಲ್ಲ. ದೇವ್ರ ಮ್ಯಾಗಿನ ಹೂವು ಪತ್ರಿ ತಪ್ಪಿರ್ಬೇಕಲ್ಲ, ಊರಾಗಿನ ಮಂದಿ ಮೇಲೆ ಲೋನ್ ತಗಸ್ಕೊ ತಪ್ಪಿಲ್ಲ. ಒಳಗ ಇವ್ರ ಹೆಸರ ಮೇಲೆ ಒಳು ಒಳು ಒಳಾಗ್ತೆ ಹೆಂಗಸರ.
ಏ ಅಪ್ಪ, ಅದೇನ್ ಯಾಕೆ ಹಾಳಾಕಿ ಹೋಗೋದಾಕ? ಕಮ್ಮ ಅಂತಾರ ನನ್ ಆಕಳೈತಿ, ಇದ್ ನನ್ ಗಂಡನ ಮನೆ ಆಕಳ. ಕಟ್ ನಡಿ ಅಲ್ಲಿ.